Audio Jungle.
ಎಲ್ಲರಿಗೂ ನಮಸ್ಕಾರ. ಸರ್ವರಿಗೂ ಶುಭ ಸಂಜೆಯ ನಮನಗಳು. ಈ ಸುಂದರ ಅರ್ಥಪೂರ್ಣ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಸರ್ವರಿಗೂ ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಬಯಸುತ್ತೇನೆ. ಪ್ರೀತಿಯ ಬಂಧುಗಳೇ, ಈ ಕಾರ್ಯಕ್ರಮ ಸರ್ವರಿಗೂ ಒಂದು ಅವಿಸ್ಮರಣೀಯವಾದ ದಿನವೆಂದು ಭಾವಿಸುತ್ತಾ, ಶಿಕ್ಷಣವನ್ನು ನೀಡುವ ಸೇವೆಯಲ್ಲಿ ಪ್ರತಿ ವರ್ಷ ಯಶಸ್ಸಿನ ಹಾದಿಯನ್ನು ದಾಟುತ್ತಾ ಶ್ರೀ ಜ್ಞಾನವಾಹಿನಿ ವಿದ್ಯಾಸಂಸ್ಥೆಯು ಇಂದಿಗೆ ಮೂರನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದೆ. ಈ ಸುಸಂದರ್ಭದಲ್ಲಿ 2025-26ನೇ ಸಾಲಿನ ವಾರ್ಷಿಕೋತ್ಸವವನ್ನು ರಸಭರಿತವಾಗಿ ಉಣಬಡಿಸಲು ಇಚ್ಛಿಸುತ್ತೇನೆ. ನಮ್ಮ ವಿದ್ಯಾಸಂಸ್ಥೆಯು ಬಿಎಸ್ ನಂಜುಂಡಶೆಟ್ಟಿ ಅವರ ಕೊನೆಯ ಆಸೆಯಂತೆ ಅವರ ಅಳಿಯನಾದ ಚಂದ್ರಶೇಖರ್ ರವರು 2023ನೇ ಮೇ ತಿಂಗಳಿನಲ್ಲಿ 135 ವಿದ್ಯಾರ್ಥಿಗಳೊಂದಿಗೆ ಪ್ರಾರಂಭವಾಗಿ ಇಂದು ನೂರಾರು ವಿದ್ಯಾರ್ಥಿಗಳಿಗೆ ಉತ್ತಮ ವಿದ್ಯಾಭ್ಯಾಸವನ್ನು ಪಡೆಯುವಂತೆ ತಮ್ಮ ಪ್ರಭಾವವನ್ನು ಮೂಡಿಸಿರುವುದು ಉತ್ತಮವಾದ ಸಂಗತಿ. ನಮ್ಮ ಶಾಲೆಯು ಖ್ಯಾತಿ ಪಡೆದ ಶಾಲೆಗಳಲ್ಲಿ ಒಂದಾಗಿದೆ. ವಿದ್ಯಾರ್ಥಿಗಳಿಗೆ ಜ್ಞಾಪಕ ವಿಚಾರಗಳನ್ನು ಹೊಸ ಹೊಸ ಚಟುವಟಿಕೆಗಳ ಮುಖಾಂತರ ವಿತರಿಸುವುದು ಒಂದು ಘನತೆಯೇ ಸರಿ. ಹಾಗೂ ಪ್ರತಿ ವರ್ಷ ಗರಿಷ್ಠ ರೀತಿಯಲ್ಲಿ ಫಲಿತಾಂಶವನ್ನು ನೀಡುತ್ತಾ ಬಂದಿರುವುದು ಶೈಕ್ಷಣಿಕ ಕ್ಷೇತ್ರದಲ್ಲಿ ಹೆಜ್ಜೆಯನಿಯ ಗುರುತಾಗಿದೆ. 2025-26ನೇ ಮೇ ಪ್ರಸ್ತುತ ಶೈಕ್ಷಣಿಕ ಸಾಲನ್ನು ಪುನಃ ಆರಂಭಿಸಲು ಹಾಗೂ ವಿದ್ಯಾರ್ಥಿಗಳನ್ನು ನೂತನ ಕಲಿಕಾ ಚಟುವಟಿಕೆಗಳ ಮೂಲಕ ಸ್ವಾಗತಿಸಿ ಶೈಕ್ಷಣಿಕ ಸಾಲಿಗೆ ಹರ್ಷದ ಹೆಜ್ಜೆಯನ್ನು ಹಾಕಲು ಸ್ಫೂರ್ತಿ ನೀಡಲಾಗಿದೆ. 1ರಿಂದ 9ನೇ ತರಗತಿಯವರೆಗೆ ಒಂದು ತಿಂಗಳ ಕಾಲ ಸೇತುಬಂಧವನ್ನ ನಡೆಸಿ ಮಕ್ಕಳಿಗೆ ಪೂರ್ವಜ್ಞಾನಕ್ಕೆ ಪುಷ್ಟಿ ನೀಡಲಾಯಿತು. ಜೊತೆಗೆ ಪ್ರತಿದಿನವೂ ವೇಳಾಪಟ್ಟಿಯ ನಿಯಮಾನುಸಾರ ನೂತನ ಶಿಕ್ಷಣ ಚಟುವಟಿಕೆಗಳು ಮತ್ತು ಕುತೂಹಲಕಾರಿಯಾದ ವೈಜ್ಞಾನಿಕ ವಿಷಯಗಳನ್ನು ಸೂಕ್ತ ವಿಷಯಗಳೊಂದಿಗೆ ವಿವರಿಸಲಾಯಿತು. ನಮ್ಮ ವಿದ್ಯಾಸಂಸ್ಥೆ ಹೊತ್ತಿರುವ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ಸಾಮಾನ್ಯವಾದ ಅವಕಾಶಗಳನ್ನು ಕಲ್ಪಿಸುತ್ತಾ, ವೈಯಕ್ತಿಕ ಗಮನವನ್ನು ನೀಡುತ್ತಾ, ವಿದ್ಯಾರ್ಥಿಯ ಸರ್ವತೋಮುಖ ಶಿಕ್ಷಣದ ಬೆಳವಣಿಗೆಗೆ ಸದಾ ಸಹಕರಿಸುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಿರುವುದು ಸಂತಸದ ವಿಷಯ.
ನಮ್ಮ ಶಾಲೆಯ ದೈಹಿಕ ಶಿಕ್ಷಣ ಶಿಕ್ಷಕರಾದ ಮಂಜುನಾಥ್ ಸರ್ ಅವರು ಮಕ್ಕಳಿಗೆ ಎಲ್ಲಾ ಕ್ರೀಡೆಗಳನ್ನು ಮತ್ತು ಯೋಗವನ್ನು ಕಲಿಸುತ್ತಿದ್ದರು. ಇದರ ಜೊತೆಗೆ ಮಕ್ಕಳಿಗೆ ಆತ್ಮರಕ್ಷಣೆ ಕೌಶಲ್ಯಗಳೊಂದಿಗೆ ದೈಹಿಕ ಸದೃಢತೆ ಕಾಪಾಡಲು ನಮ್ಮ ಶಾಲೆಯಲ್ಲಿ ಕರಾಟೆ ಕಲಿಕೆಯನ್ನು ಸಹ ಮಣಿ ಸರ್ ಅವರು ಕಲಿಸುತ್ತಿದ್ದಾರೆ. ಪರಿಸರವಿದ್ದರೆ ಮಾತ್ರ ನಾವು ಎಂಬ ಘೋಷವಾಕ್ಯದೊಂದಿಗೆ ಜೂನ್ 5ರಂದು ಪರಿಸರ ದಿನ ಆಚರಣೆ ಮಾಡುವುದರ ಮೂಲಕ ಅಂತಾರಾಷ್ಟ್ರೀಯ ಪರಿಸರ ದಿನಕ್ಕೆ ವಿದ್ಯಾರ್ಥಿಗಳಿಗೆ ಪರಿಸರ ಜಾಗೃತಿ ಮೂಡಿಸಿ ಶಾಲಾ ಆವರಣದಲ್ಲಿ ಸಸಿಗಳನ್ನು ನೆಡೆಸಿರುವ ಮೂಲಕ ಪರಿಸರದ ಬಗ್ಗೆ ಒಲವು ಮೂಡಿಸಲಾಯಿತು. ಜೂನ್ 20ರಂದು ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಆಚರಿಸಲಾಯಿತು. ವಿದ್ಯಾರ್ಥಿಗಳಿಗೆ ಸದೃಢ ದೇಹ ಪಾಲನೆಗೆ ಬೇಕಾದ ಪ್ರಮುಖ ಆಯಾಮಗಳು ಯೋಗಾಸನಗಳನ್ನು ಮಾಡಿಸುವ ಮೂಲಕ ಮಕ್ಕಳಿಗೆ ತಿಳಿಸಲಾಯಿತು. ಆಟವಿಲ್ಲದೆ ಕೇವಲ ಪಾಠದಿಂದಲೇ ದಡ್ಡನಾದ ಎಂಬ ನುಡಿಮುತ್ತಿನಂತೆ ಮನಸ್ಸು ಮತ್ತು ದೇಹವನ್ನು ಉಲ್ಲಾಸವನ್ನಾಗಿಸುವ ದೃಷ್ಟಿಯಿಂದ 2025-26ನೇ ಸಾಲಿನ ಆಗಸ್ಟ್ ತಿಂಗಳಿನಲ್ಲಿ ನಡೆಸಲಾದ ಹೋಬಳಿ ಮಟ್ಟದ ಖೋಖೋ, ಕಬಡ್ಡಿ, ವಾಲಿಬಾಲ್ ಮತ್ತು ರನ್ನಿಂಗ್ ರೇಸ್ ಸ್ಪರ್ಧೆಗಳಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸಿ ತಾಲೂಕು ಮಟ್ಟಕ್ಕೆ ಪ್ರವೇಶ ನೀಡಿದರು. 8ನೇ ತರಗತಿಯ ತಬ್ರೇಜ್ ಪಾಷಾ ಎರಡನೆಯ ಪ್ರಶಸ್ತಿ, 9ನೆಯ ತರಗತಿಯ ಅಫ್ರೀದ್ ಪಾಷಾ ಮತ್ತು 6ನೇ ತರಗತಿಯ ಜೀತೇಶ್ ಪ್ರಥಮ ಸ್ಥಾನ ಪದಕಗಳನ್ನು ಪಡೆದುಕೊಂಡಿದ್ದಾರೆ. ಈ ಬಾರಿಯೂ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಗಸ್ಟ್ 15ರಂದು ಅತ್ಯಂತ ವೈಭವಪೂರ್ಣವಾಗಿ ಆಚರಿಸಲಾಗಿತ್ತು ಹಾಗೂ ಈ ಕಾರ್ಯಕ್ರಮದಲ್ಲಿ ಮಕ್ಕಳು ವಿವಿಧ ಸ್ವಾತಂತ್ರ್ಯ ಹೋರಾಟಗಾರರ ಉಡುಪುಗಳನ್ನು ತೊಟ್ಟು ಅಭಿನಯಿಸುವ ಮೂಲಕ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಲಾಯಿತು. ನಮ್ಮ ಶಾಲೆಯಲ್ಲಿ ಸೆಪ್ಟೆಂಬರ್ 5ರಂದು ಶಿಕ್ಷಕರ ದಿನಾಚರಣೆಯನ್ನು ತುಂಬಾ ಅದ್ದೂರಿಯಾಗಿ ನಡೆಸಲಾಯಿತು. ಶಿಕ್ಷಕರಿಗೆ ಹಾಗೂ ಸಿಬ್ಬಂದಿಯವರಿಗೆ ಶಾಲಾ ಮಂಡಳಿಯಿಂದ ಗೌರವವನ್ನ ಸಲ್ಲಿಸಲಾಯಿತು. ಶಿಕ್ಷಕಿಯರಿಗೆ ಮತ್ತು ಸಿಬ್ಬಂದಿ ವರ್ಗದವರಿಗೆ ಸಾಂಪ್ರದಾಯಿಕವಾಗಿ ಅರಿಶಿನ ಕುಂಕುಮವನ್ನು ಮತ್ತು ಸೀರೆಯನ್ನು ಕೊಟ್ಟು ತಮ್ಮ ಮನೆಯ ಹೆಣ್ಣು ಮಕ್ಕಳಂತೆ ನಡೆಸಿಕೊಳ್ಳಲಾಯಿತು. ಚಾಲಕರಿಗೆ ಹಾಗೂ ಶಿಕ್ಷಕರಿಗೆ ಉಡುಪುಗಳನ್ನು ವಿತರಿಸಿ ಸನ್ಮಾನಿಸಿ ಗೌರವಿಸಲಾಯಿತು. ಹುಟ್ಟಿದ ಪ್ರತಿಯೊಬ್ಬ ಮಗುವನ್ನು ವಿಶ್ವಮಾನವ ಎಂಬ ಕುವೆಂಪುರವರ ಮಾತಿನಂತೆ 2025-26ನೇ ಸಾಲಿನ ಅಕ್ಟೋಬರ್ 2ರಂದು ಗಾಂಧೀಜಿಯವರು ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿರವರ ಜಯಂತಿಯನ್ನು ಆಚರಿಸುವುದರ ಮೂಲಕ ಶ್ರೇಷ್ಠ ವ್ಯಕ್ತಿಗಳ ಬಗ್ಗೆ ಪರಿಚಯ ಮೂಡಿಸಲಾಯಿತು. ಅಕ್ಟೋಬರ್ 28ರಂದು ಶ್ರೀ ವಾಲ್ಮೀಕಿ ಜಯಂತಿಯನ್ನು ಆಚರಿಸಲಾಗಿತ್ತು. ಪ್ರಥಮ ಸೆಮಿಸ್ಟರ್ ಪರೀಕ್ಷೆಯ ನಂತರ ದಿನಾಂಕ 26-10-2025ರಿಂದ 6-11-2025ರವರೆಗೆ ಶೈಕ್ಷಣಿಕ ಸಾಲಿನ ದಸರಾ ರಜೆಯನ್ನು ನಿಗದಿಪಡಿಸಲಾಗಿತ್ತು. ಈ ಬಾರಿಯ 73ನೇ ಕನ್ನಡ ರಾಜ್ಯೋತ್ಸವವನ್ನು ಕನ್ನಡದ ದೀಪವನ್ನು ಬೆಳಗಿಸುವುದರ ಮೂಲಕ ಅದ್ದೂರಿಯಾಗಿ ಆಚರಿಸಲಾಯಿತು.
ನವೆಂಬರ್ ತಿಂಗಳಲ್ಲಿ ನಡೆದ ಪ್ರತಿಭಾ ಕಾರಂಜಿಯಲ್ಲಿ ಭಾಗವಹಿಸಿದ ನಮ್ಮ ಶಾಲೆಯ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಪ್ರಶಸ್ತಿಗಳನ್ನು ಗಳಿಸುವುದರ ಮೂಲಕ ತಮ್ಮಲ್ಲಿ ಪ್ರತಿಭೆಯನ್ನು, ಸಾಧನೆಯನ್ನು ತೋರಿಸಿದ್ದಾರೆ. ಚಿತ್ರಕಲೆ ಸ್ಪರ್ಧೆಯಲ್ಲಿ 7ನೇ ತರಗತಿ ಕವಿತಾ, 8ನೇ ತರಗತಿ ಗೌತಮ್ HR ಪ್ರಶಸ್ತಿ ಪಡೆದಿರುತ್ತಾರೆ. ಆಶುಭಾಷಣ ಸ್ಪರ್ಧೆಯಲ್ಲಿ 8ನೇ ತರಗತಿಯ ಚರಣ್ ಸಾಯಿ ಎಂಜಿ ಪ್ರಥಮ ಸ್ಥಾನವನ್ನು ಪಡೆದುಕೊಂಡು ತಾಲೂಕು ಮಟ್ಟದ ಆಶುಭಾಷಣ ಸ್ಪರ್ಧೆಗೆ ಆಯ್ಕೆಯಾಗಿ ದ್ವಿತೀಯ ಸ್ಥಾನವನ್ನು ಪಡೆದಿರುತ್ತಾರೆ. ಚಿನ್ನರಾದ ನರ್ಸರಿಯಿಂದ 2ನೇ ತರಗತಿಯವರೆಗೆ ವಿದ್ಯಾರ್ಥಿಗಳಿಗೆ ಹಲವು ಚಟುವಟಿಕೆಗಳ ಮುಖಾಂತರ ಅರಿವನ್ನು ಮೂಡಿಸಲಾಗಿತ್ತು. ನವೆಂಬರ್ 14ರಂದು ಬರುವ ಮಕ್ಕಳ ದಿನಾಚರಣೆಯಲ್ಲಿ ಫನ್ನಿ ಗೇಮ್ಸ್, ನೃತ್ಯಗಳು ಮತ್ತು ನಾಟಕಗಳನ್ನು ಮಾಡಿಸುವ ಮೂಲಕ ಮಕ್ಕಳನ್ನು ರಂಜಿಸಲಾಯಿತು. ಸಾಮಾನ್ಯ ವಿಜ್ಞಾನ ವಸ್ತು ಪ್ರದರ್ಶನವನ್ನು ನಡೆಸಲಾಯಿತು. ಇದರಲ್ಲಿ 6ನೇ ತರಗತಿಯಿಂದ 9ನೇ ತರಗತಿಯ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರು ಈ ಕಾರ್ಯಕ್ರಮದಲ್ಲಿ ತಮ್ಮ ಟ್ಯಾಲೆಂಟ್ ಪ್ರದರ್ಶಿಸಿ ಎಲ್ಲರ ಮೆಚ್ಚುಗೆಯನ್ನ ಪಡೆದರು. ಇದರಲ್ಲಿ 9ನೇ ತರಗತಿ ನವ್ಯ ಪ್ರಥಮ ಸ್ಥಾನ, 8ನೇ ತರಗತಿ ಚರಣ್ ಸಾಯಿ ದ್ವಿತೀಯ ಸ್ಥಾನ, 7ನೇ ತರಗತಿ ಉಮರ್ ತೃತೀಯ ಸ್ಥಾನ ಗಳಿಸಿದರು. ಕನಕದಾಸರ ಜಯಂತಿಯನ್ನು ಆಚರಿಸಲಾಯಿತು. ಶಿಕ್ಷಣ ಕೇವಲ ನಿಂತ ನೀರಲ್ಲ, ಅದರಲ್ಲಿ ಬದಲಾವಣೆಯೂ ಅಗತ್ಯ ಎಂಬ ಮಾತಿಗೆ ನಮ್ಮ ಸಂಸ್ಥೆಯ ಶಿಕ್ಷಣವೆಂದರೆ ಭಯವನ್ನು ಹೋಗಲಾಡಿಸಿ ಸರಳ ಕಲಿಕಾ ಬೋಧನಾ ವಿಧಾನದಲ್ಲಿ ಹೊಸ ಹೊಸ ಚಟುವಟಿಕೆಗಳನ್ನು ಅಳವಡಿಸಿ ಬೋಧಿಸುತ್ತಾ ಬಂದಿದೆ. ಇದಕ್ಕೆ ಸಾಕ್ಷಿ ಎಂಬಂತೆ ನಮ್ಮ ಶಾಲೆಯಲ್ಲಿ ಅನೇಕ ರೀತಿಯ ಸ್ಪರ್ಧೆಗಳನ್ನು ನಡೆಸಲಾಯಿತು. ಅದರಲ್ಲಿ ಕನ್ನಡ ಪ್ರಬಂಧ ಸ್ಪರ್ಧೆ, ಇಂಗ್ಲಿಷ್ ಕೈಬರಹ ಸ್ಪರ್ಧೆ, ಭಾರತ ಮತ್ತು ಕರ್ನಾಟಕದ ನಕ್ಷೆ ಸ್ಪರ್ಧೆ, ಗಣಿತ ಮಗ್ಗಿ ಸ್ಪರ್ಧೆ, ನ್ಯಾಷನಲ್ ಸಿಂಬಲ್ ಸ್ಪರ್ಧೆ ಹಾಗೂ ಡ್ರಾಯಿಂಗ್ ಅಂಡ್ ಕಲರಿಂಗ್ ಸ್ಪರ್ಧೆಗಳನ್ನ ನಡೆಸಲಾಯಿತು. ಕನ್ನಡದ ಪ್ರಬಂಧ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು 7ನೇ ತರಗತಿ ನಯನತಾರ, ಎರಡನೇ ಸ್ಥಾನವನ್ನು 6ನೇ ತರಗತಿಯ ಪ್ರಣತಿ, ತೃತೀಯ ಸ್ಥಾನವನ್ನು 6ನೇ ತರಗತಿ ಕೃತಿಕ್ ಸಾಗರ್ ಪಡೆದುಕೊಂಡರು. ಇಂಗ್ಲಿಷ್ ಬರವಣಿಗೆ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು 7ನೇ ತರಗತಿ ಹರಣಿ, ಎರಡನೇ ಸ್ಥಾನವನ್ನು 8ನೇ ತರಗತಿ ಗೌತಮ್ ಹೆಚ್, ತೃತೀಯ ಸ್ಥಾನ 5ನೇ ತರಗತಿಯ ಧನ್ವಿ ಪಡೆದುಕೊಂಡರು. ಕನ್ನಡ ಕೈಬರಹ ಸ್ಪರ್ಧೆ 1ರಿಂದ 3ನೇ ತರಗತಿಯಲ್ಲಿ ಪ್ರಥಮ ಸ್ಥಾನವನ್ನು 1ನೇ ತರಗತಿಯ ಶೇಷಾದ್ರಿ, ದ್ವಿತೀಯ ಸ್ಥಾನವನ್ನು 2ನೇ ತರಗತಿ ಸಾಯಿ ಸ್ಮಿತಾ, ತೃತೀಯ ಸ್ಥಾನವನ್ನು ನಂದನ್ ಮತ್ತು ತನುಶ್ರೀ ಪಡೆದುಕೊಂಡರು. ಚಿತ್ರಕಲೆ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು 9ನೇ ತರಗತಿ ನವ್ಯಶ್ರೀ, ದ್ವಿತೀಯ ಸ್ಥಾನವನ್ನು 7ನೇ ತರಗತಿ ಗಾನವಿ ಮತ್ತು ಗೌತಮ್ ತೃತೀಯ ಸ್ಥಾನವನ್ನು ಪಡೆದುಕೊಂಡರು.
ಗಣಿತ ಮಗ್ಗಿ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು ಶ್ರೀಮನ್ ಮತ್ತು ಪ್ರಣತಿ 6ನೇ ತರಗತಿ, ದ್ವಿತೀಯ ಸ್ಥಾನವನ್ನು ಭಾವನಾ 8ನೇ ತರಗತಿ, ತೃತೀಯ ಸ್ಥಾನವನ್ನು ಮಹೇಶ್ ಮತ್ತು ದರ್ಶನ್ 9ನೇ ತರಗತಿ ಇವರು ಪಡೆದುಕೊಂಡರು. ಪ್ರೈಮರಿ ಚಿತ್ರಕಲಾ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನವನ್ನು ನವ್ಯ ಹಾಗೂ ದ್ವಿತೀಯ ಬಹುಮಾನವನ್ನು ನಂದನ್ ಪಡೆದುಕೊಂಡರು. ಪ್ರೈಮರಿ ಸೆಕ್ಷನ್ ಇಂಗ್ಲಿಷ್ ಕೈಬರಹ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು ಹರ್ಷಿತಾ, ದ್ವಿತೀಯ ಸ್ಥಾನವನ್ನು ಶ್ರೇಯಾ, ತೃತೀಯ ಸ್ಥಾನವನ್ನು ಭೂಮಿ ಪಡೆದುಕೊಂಡರು. ಭಾರತ ನಕ್ಷೆ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು ಜಯಂತ್ 8ನೇ ತರಗತಿ, ದ್ವಿತೀಯ ಸ್ಥಾನವನ್ನು ಗೌತಮ್ 8ನೇ ತರಗತಿ ಹಾಗೂ ಹೇಮಶ್ರೀ 7ನೇ ತರಗತಿ ಮೂರನೇ ಸ್ಥಾನವನ್ನ ಪಡೆದುಕೊಂಡರು. ಕರ್ನಾಟಕ ನಕ್ಷೆಯ ಸ್ಪರ್ಧೆಯಲ್ಲಿ ಧನ್ವಿ 5ನೇ ತರಗತಿ ಪ್ರಥಮ ಸ್ಥಾನವನ್ನು, ಸೌಖ್ಯ 5ನೇ ತರಗತಿ ದ್ವಿತೀಯ ಸ್ಥಾನವನ್ನು, ಕಬೀರ 5ನೇ ತರಗತಿ ತೃತೀಯ ಸ್ಥಾನವನ್ನು ಪಡೆದರು. ನ್ಯಾಷನಲ್ ಸಿಂಬಲ್ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು ದೀಕ್ಷಿತ್, ಕೌಶಿಕ್ ಸಾಯಿ ದ್ವಿತೀಯ ಸ್ಥಾನವನ್ನು, ದೀಕ್ಷಾ ತೃತೀಯ ಸ್ಥಾನವನ್ನು ಪಡೆದುಕೊಂಡರು. ನಮ್ಮ ಶಾಲೆಯಲ್ಲಿ 3 ದಿನಗಳ ಕಾಲ, ಅಂದರೆ ಡಿಸೆಂಬರ್ 10, 11, 12 ಶಾಲೆಯಲ್ಲಿ ಶೈಕ್ಷಣಿಕ ಪ್ರವಾಸವನ್ನ ಕೈಗೊಳ್ಳಲಾಗಿತ್ತು. ಈ ಪ್ರವಾಸದಲ್ಲಿ ಮಕ್ಕಳೊಂದಿಗೆ ಹಲವಾರು ಐತಿಹಾಸಿಕ ಸ್ಥಳಗಳಿಗೆ ಭೇಟಿ ನೀಡಲಾಗಿತ್ತು. ಇದರಿಂದ ವಿದ್ಯಾರ್ಥಿಗಳ ಕಲಿಕೆಯ ಜ್ಞಾನದ ಮಟ್ಟವನ್ನು ಹೆಚ್ಚಿಸಲಾಗಿದೆ. ನಮ್ಮ ಶಾಲೆಯ ವಿದ್ಯಾರ್ಥಿಗಳಾದ ಮೌನಿಕಾ ಮತ್ತು ಹೇಮಲ್ ಇವರು ಶ್ರೀನಿವಾಸ್ ಪಬ್ಲಿಕ್ ಶಾಲೆ ಯಲ್ದೂರು ಅವರು ನಡೆಸಿದ ಎಪಿಜೆ ಅಬ್ದುಲ್ ಕಲಾಂ ಹಾಗೂ ಸಾಮಾನ್ಯ ಜ್ಞಾನ ಕಾಂಪಿಟೇಷನ್ನಲ್ಲಿ ಭಾಗವಹಿಸಿ ಎರಡನೇ ಸ್ಥಾನದ ಪ್ರಶಸ್ತಿಗಳನ್ನು ಗಳಿಸಿ ಹೆಮ್ಮೆಯನ್ನ ಮೆರೆದರು. 1ನೇ ತರಗತಿಯಿಂದ 9ನೇ ತರಗತಿಯವರೆಗೆ ನಮ್ಮ ಶಾಲೆಯಲ್ಲಿ ನಾಲ್ಕು ಗುಂಪುಗಳಾಗಿ ವಿಂಗಡಿಸಿದ್ದಾರೆ. ಸರ್ CV Raman ಗುಂಪು, ಅಬ್ದುಲ್ ಕಲಾಂ ಗುಂಪು, ಸರ್ ಎಂ ವಿಶ್ವೇಶ್ವರಯ್ಯ ಗುಂಪು, ರಾಮಾನುಜನ್ ಗುಂಪು ಎಂದು ವಿಂಗಡಿಸಿ ಈ ನಾಲ್ಕು ಗುಂಪುಗಳಿಗೆ ಸಮಯ 3ರಿಂದ 4ರವರೆಗೆ ಅಧಿಕ ಕಾಳಜಿಯನ್ನು ವಹಿಸಲಾಗುತ್ತಿದೆ. ನಮ್ಮ ಶಾಲೆಯಲ್ಲಿ ವಿದ್ಯಾರ್ಥಿಗಳು ಪ್ರತಿದಿನ ಕನ್ನಡ ಹಾಗೂ ಇಂಗ್ಲಿಷ್ ದಿನಪತ್ರಿಕೆಗಳನ್ನು ಓದುವುದರ ಮೂಲಕ ತಮ್ಮ ಪ್ರತಿಭೆಯನ್ನ ಪ್ರದರ್ಶಿಸುತ್ತಾರೆ. ಅದೇ ರೀತಿ ಈ ಜನವರಿ ತಿಂಗಳಲ್ಲಿ ಸಂಗೀತ ಸ್ಪರ್ಧೆ ಮತ್ತು ರಂಗೋಲಿ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಯಿತು. ಅದರಲ್ಲಿ ಸಂಗೀತ ಸ್ಪರ್ಧೆಯಲ್ಲಿ ಕವಿತಾ ಮೊದಲನೇ ಸ್ಥಾನ, ಚರಣ್ ಸಾಯಿ ದ್ವಿತೀಯ ಸ್ಥಾನ, ಮೋನಿಕಾ ತೃತೀಯ ಸ್ಥಾನವನ್ನು ಪಡೆದಿರುತ್ತಾರೆ. ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ನಡೆದ ರಂಗೋಲಿ ಸ್ಪರ್ಧೆಯಲ್ಲಿ ಗಾನವಿ ಮೊದಲನೇ ಸ್ಥಾನ, ರಿಷಿಕಾ ದ್ವಿತೀಯ ಸ್ಥಾನ ಹಾಗೂ ಕವಿತಾ ತೃತೀಯ ಸ್ಥಾನವನ್ನು ಪಡೆದಿರುತ್ತಾರೆ. ಪ್ರಸ್ತುತ ದಿನಗಳಲ್ಲಿ ಸಾಮಾನ್ಯ ಸಮಾಜಕ್ಕೂ ಉತ್ತಮ ಸಾಂಪ್ರದಾಯಿಕ ನಾಗರಿಕ ಅಗತ್ಯವಿದೆ. ಆದ ಕಾರಣ ಮಕ್ಕಳಲ್ಲಿ ಉತ್ತಮವಾದ ಮೌಲ್ಯಗಳನ್ನು ನಮ್ಮ ಮಕ್ಕಳಿಗೆ ವಿಶೇಷವಾದ ಗಮನ ನೀಡಿ ಹಾಗೂ ಶಾಲೆಯೊಂದಿಗೆ ಇರುವ ನಿಮ್ಮ ಬಾಂಧವ್ಯವನ್ನು ಪ್ರೀತಿ, ಗೌರವ, ಅಭಿಮಾನ ಸದಾಕಾಲ ಹೀಗೆ ಮುಂದುವರಿಯಲಿ ಎಂದು ಆಶಿಸುತ್ತಾ ಎಲ್ಲರಿಗೂ ಒಟ್ಟುಗೂಡಿಸಿ ವಿದ್ಯಾರ್ಥಿಗಳ ಭವಿಷ್ಯತ್ತಿನಲ್ಲಿ ಚಿಂತನೆ ಕೈ ಜೋಡಿಸುತ್ತಾ ಗುರಿಯತ್ತ ನಮ್ಮೆಲ್ಲರ ಪ್ರಯಾಣ ಮುಂದುವರಿಯಲಿ. ಹೀಗೆ ನಿಮ್ಮೆಲ್ಲರ ಸಹಕಾರ ನಮ್ಮ ಸಂಸ್ಥೆಯ ಕಡೆ ಯಾವಾಗಲೂ ಇರಲಿ ಎಂದು ಆಶಿಸುತ್ತಾ ನಿಮಗೆ ನನ್ನ ನಮನಗಳನ್ನು ಅರ್ಪಿಸುತ್ತಿದ್ದೇನೆ.